ಮಾತಾಡಿ.
Karnataka Institute of Public Auditors ಈ ಸಂಸ್ಥೆಯ ಅಧ್ಯಕ್ಷ ನಾನು ಶ್ರೀ ಎಸ್ಆರ್.ವಾರಂಬಳ್ಳಿ ಅಂತ. ಈ ಸಂಸ್ಥೆಯ ಉದ್ದೇಶ ರಿಟೈರ್ ಆಗಿರ್ತಕ್ಕಂಥ ನಮ್ಮ ಇಲಾಖೆಯ ಎಲ್ಲ ಫ್ರೆಂಡ್ಸ್ ಸೇರಿ ಒಂದು ಒಕ್ಕೂಟವನ್ನು ಮಾಡಿಕೊಂಡು ನಮ್ಮಿಂದ ಏನು ಸಾಧ್ಯ ಆಗ್ತದೆ ಅದನ್ನು ಸಮಾಜ ಸೇವೆಯಾಗಿ ಸ್ವೀಕರಿಸುವಂತೆ ನಾವು ಎಲ್ಲರನ್ನು ರಿಕ್ವೆಸ್ಟ್ ಮಾಡಿಕೊಂಡು ಸಮಾಜ ಸೇವೆ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಸಮಾಜ ಸೇವೆ ಅಂದರೆ ನಮ್ಗೆ ಗೊತ್ತಿರೋ ವಿಷಯ ಅಂದರೆ ಬೇರೆ ಬೇರೆ ಇಲಾಖೆಗಳಲ್ಲಿ ಯಾವಾಗ ಸ್ವಲ್ಪ ಆ ಲೆಕ್ಕಪತ್ರಗಳ ವಿವರ ವಿಚ ವಿವರಣೆಯಲ್ಲಿ ಹೇಗೆ ನಡಿಬೇಕು ಎಂಬುದರ ಬಗ್ಗೆ ನಾವು ಹೇಳಿಕೊಡ್ತೇವೆ, ಶಿಕ್ಷಣ ಕೊಡ್ತೇವೆ. ಹಾಗೆಯೇ ಬೇರೆ ಬೇರೆ ಸಂಸ್ಥೆಗಳಿಗೂ ಭೇಟಿ ಕೊಟ್ಟು ಅಲ್ಲಿಯೂ ಕೂಡ ಹೇಳಿಕೊಡ್ತೇವೆ. ಎರಡನೇದಾಗಿ, ನಮ್ಮ ಯಾವುದಾದ್ರೂ ಇಲಾಖೆಗಳಿಂದ ನಮಗೆ ರಿಕ್ವೆಸ್ಟ್ ಬಂದಾಗ ನಮಗೆ ಆಡಿಟ್ ಮಾಡಿಕೊಡಿ, ಏನೋ ಸ್ವಲ್ಪ ತೊಂದರೆ ಆಗಿದೆ ಅದನ್ನು ಸರಿ ಮಾಡಿಕೊಡಿ ಅಂತಂದಾಗ ಅವರಿಗೆ ನಮ್ಮ ಸರ್ವೀಸನ್ನು ಕೊಡ್ತೇವೆ. ಆ ಸದಸ್ಯರು ಹೋಗಿ ಫ್ಯಾಕಲ್ಟಿಯಾಗಿ, ಅಂದರೆ ಗೆಸ್ಟ್ ಫ್ಯಾಕಲ್ಟಿಯಾಗಿ ಕೆಲಸ ಮಾಡ್ತಾರೆ. ಅದಲ್ಲದೇ ನಮಗೂ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೂ ಬಹಳ ಹತ್ತಿರದ ಸಂಬಂಧ ಇದೆ, ಅದನ್ನು ನಾವು ನಡೆಸ್ಕೊಳ್ತಾ ಇದ್ದೇವೆ. ಸಮಾರಂಭ ಇದು ರಜತ ಮಹೋತ್ಸವ, ನಮ್ಮ ಇನ್ಸ್ಟಿಟ್ಯೂಟಿನ ರಜತ ಮಹೋತ್ಸವ. ಈ ಮಹೋತ್ಸವದಲ್ಲಿ ನಾವೆಲ್ಲ ಈಗ ಅನೇಕ ಸದಸ್ಯರು ಒಟ್ಟಾಗಿ ಸಂತೋಷಗೊಳ್ಳಲಿಕ್ಕೋಸ್ಕರ ಬಂದಿದ್ದೇವೆ. ಈ ಇವತ್ತಿನ ಸಮಾರಂಭಕ್ಕೆ ನಮ್ಮ ಫೈನಾನ್ಸ್ ಸೆಕ್ರೆಟರಿ ಆಗಿರ್ತಕ್ಕಂಥ ಡಾಕ್ಟರ್ ವಿಶಾಲ್ ಅವರನ್ನು ನಾವು ಇವತ್ತು ಮುಖ್ಯ ಅತಿಥಿಗಳಾಗಿ ಕರೆದು ಈ ಸಮಾರಂಭವನ್ನು ನಡೆಸ್ಕೊಂಡಿದ್ದೇವೆ. ಸಮಾರಂಭದಲ್ಲಿ ಅನೇಕ ಸೇವೆಗಳನ್ನು ಸಲ್ಲಿಸಿರ್ತಕ್ಕಂಥ ಮಹನೀಯರಿಗೂ ಕೂಡ ಎಲ್ಲ ನಮ್ಮಿಂದ ಸಾಧ್ಯವಾದ ಅವರ ಸ್ಟೇಟಸ್ ಸಂಬಂಧಪಟ್ಟಂತೆ ಎಲ್ಲ ಒಂದು ಕೃತಜ್ಞತೆಗಳನ್ನು ಸಲ್ಲಿಸಿದ್ದೇವೆ. ಅದರೊಟ್ಟಿಗೆ ಅವ್ರಿಗೆ ಏನೇ ಬಹುಮಾನಗಳನ್ನು ಕೊಡಬೇಕು ಅಥವಾ ಏನಾದರೂ ನಾವು ಅವರಿಗೆ ಸಲ್ಲಿಸಬೇಕಾದ ಸಲ್ಲಿಸ್ಕೊಂಡು ಅವರನ್ನು ಸಂತೋಷಪಡಿಸಿದ್ದೇವೆ. ಅದು ಮುಖ್ಯ ಉದ್ದೇಶ. ಜನರಲ್ ಬಾಡಿಯೂ ಇದೆ ಇವತ್ತು. ಜನರಲ್ ಬಾಡಿಯಲ್ಲಿ ನಾವೆಲ್ಲ ಬೇಕಾದ ಮುಂದಿನ ಸಂಸ್ಥೆಯನ್ನು ನಡೆಸ್ಕೊಳ್ಳಿಕ್ಕೆ ಹೋಗಬೇಕಾದ ರೆಸಲ್ಯೂಷನ್ಸು ಹಿಂದೆ ಆಗಿರುವ ಬಗ್ಗೆನೂ ಕೂಡ ಅಪ್ರೂವಲ್ಸ್ ಎಲ್ಲವನ್ನು ಮಾಡ್ಕೊಂಡಿದ್ದೀವಿ. ಅಕೌಂಟ್ಸು, ಬಡ್ಜೆಟ್ಟು ಮತ್ತು ಆಡಿಟ್ಟು ಅದನ್ನೆಲ್ಲ ಮಾಡ್ತೀವಿ.
ಧನ್ಯವಾದ.
ನೌಕರರೇ ನಾವು ಎಲ್ಲ ಇರೋದು.
ಪದಾಧಿಕಾರಿ.
ಪದಾಧಿಕಾರಿಗಳು ಪದಾಧಿಕಾರಿಗಳು ಮುರಳೀಧರ್ ಅಂತಿದ್ದಾರೆ, ಆಮೇಲೆ ಸುಬ್ಬಣ್ಣ ಅಂತಿದ್ದಾರೆ, ಶ್ಯಾಮ್ ಸುಂದರ್ ಅಂತಿದ್ದಾರೆ, ಆಮೇಲೆ ಪ್ರಭಾವತಿ ಮೇಡಮ್ ಅಂತಿದ್ದಾರೆ. ಇವರೆಲ್ಲ ಮೆಂಬರ್ಸ್ಗಳು. ವೀರೇಸ್ವಾಮಿ ಅಂತಿದ್ದಾರೆ, ನಾರಾಯಣಪ್ಪ ಅವರು ಅಂತಿದ್ದಾರೆ. ಸೊ ಇವರೆಲ್ಲ ಮೆಂಬರ್ಗಳು.